ಡಿಜೆ ಹಾಕಂಗಿಲ್ಲ. ಪೊಲೀಸ್ ಅಂದ್ರೆ ಭಯ ಇಲ್ಲ, ಭರವಸೆ. ನಾವ್ ಹೇಳಿದ ಟೈಮ್ಗೆ ಅದು ಸ್ಟಾರ್ಟ್ ಆಗಬೇಕು, ನಾವ್ ಹೇಳಿದ ಟೈಮ್ಗೆ ಎಂಡ್ ಆಗ್ಬೇಕು. ತುಂಬಾ ದೊಡ್ಡದು ಹೈಟ್ ಇಟ್ಬಿಟ್ರೆ ಅದು ಭಕ್ತಿ ಅಲ್ಲ, ಭಕ್ತಿ ಇಂಪಾರ್ಟೆಂಟ್. ಡಿಜೆ ಹಾಕಂಗಿಲ್ಲ, ಕಂಪಲ್ಸರಿ. ಮೊಬೈಲ್ ಸ್ವಿಚ್ ಆಫ್ ಆಗಬಾರ್ದು. ನೀವು ಕಾನೂನ ಗೌರವಿಸಿ, ನಾವು ನಿಮ್ಮನ್ನ ಗೌರವಿಸ್ತೀವಿ.
ಕಂಪ್ಲಿ ಪೊಲೀಸ್ ಠಾಣಾ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಶಾಂತಿ ಸಭೆಯಲ್ಲಿ ಸಿಪಿಐ ವಾಸುಕುಮಾರ್ ಅವರು ಈ ಭಾಗದಲ್ಲಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಎಂಬುದರ ಕುರಿತು SP ಅವರಿಗೆ ವರದಿಯನ್ನ ಒಪ್ಪಿಸಿದ್ರು. ಈ ಬಾರಿ ಗಣೇಶ ಮಂಡಳಿಗಳಿಗೆ ಟಫ್ ರೂಲ್ಸ್ ಗಳನ್ನ ಮುಂದಿಟ್ಟಿದೆ ಬಳ್ಳಾರಿ ಜಿಲ್ಲಾಡಳಿತ. ಶಾಂತಿ ಸಭೆಯಲ್ಲಿ ಅಧಿಕಾರಿಗಳು ಗಣೇಶ ಮಂಡಳಿಯವರ ಮುಂದಿಟ್ಟ ರೂಲ್ಸ್ಗಳಲ್ಲಿ ಪ್ರಮುಖ ರೂಲ್ಸ್ಗಳನ್ನ ನೋಡೋದಾದ್ರೆ, ಮೇನ್ ರೋಡ್ಗಳನ್ನ ಬ್ಲಾಕ್ ಮಾಡುವಂತಿಲ್ಲ. ಅಂದ್ರೆ ಗಣೇಶ ಮೂರ್ತಿಗಳನ್ನ ಮುಖ್ಯ ರಸ್ತೆಯಲ್ಲಿ ಪ್ರತಿಷ್ಠಾಪನೆ ಮಾಡುವಂತಿಲ್ಲ. ಮುಖ್ಯ ರಸ್ತೆಯನ್ನ ಬಿಟ್ಟು ಪಕ್ಕದಲ್ಲಿ ಕೂರಿಸಬಹುದು. ಗಣೇಶ ಮಂಡಳಿಯವರು ಕಡ್ಡಾಯವಾಗಿ ಪರ್ಮಿಷನ್ ತೆಗೆದುಕೊಳ್ಬೇಕು. ಗಣೇಶ ಕೂಡಿಸಬೇಕು ಅಂದ್ರೆ ಪುರಸಭೆ, ಕೆಇಬಿ ಮತ್ತು ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯತಕ್ಕದ್ದು. ರಾತ್ರಿ 10 ಗಂಟೆ ಒಳಗಡೆ ವಿಸರ್ಜನೆ ಕಾರ್ಯ ಮುಗಿಸಿ. ರಾತ್ರಿ 10 ಗಂಟೆ ಒಳಗೆ ಮಂಡಳಿಯವರು ತಮ್ಮ ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡಬೇಕು. ಸ್ವಲ್ಪ ಸಮಯ ಹೆಚ್ಚು ಕಡಿಮೆ ಆಗಬಹುದು. ಎಲ್ಲ ಗಣೇಶ ಸರದಿ ಸಾಲಲ್ಲಿ ಇರ್ತಾವೆ, ಕೆಲವೊಮ್ಮೆ ಟ್ರಾಫಿಕ್ ಆಗಿರುತ್ತೆ. ಈ ರೂಲ್ಸ್ ಅರ್ಧ ಗಂಟೆ ಹೆಚ್ಚಿನ ಸಮಯ ಕೊಟ್ಟಿದ್ದಾರೆ. ಇನ್ನು ಕೆಇಬಿ ಅವರ ರೂಲ್ಸ್ ಗಳನ್ನ ಹೇಳೋದಾದ್ರೆ, 1 ಕಿಲೋ ವ್ಯಾಟ್ಗೆ 367 ರೂಪಾಯಿ ಹಣ ಕಟ್ಟಬೇಕು. ಅಂದ್ರೆ ಒಂದಿನಕ್ಕೆ 367 ರೂಪಾಯಿ ಹಣ ಕೆಇಬಿಗೆ ಕಟ್ಟಬೇಕಂತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಇನ್ನು ಪುರಸಭೆಯವರ ರೂಲ್ಸ್ಗಳು ಈಗಿವೆ ನೋಡಿ. ಪಿಒಪಿ ಗಣೇಶ ಮೂರ್ತಿಯನ್ನ ಕೂಡಿಸುವಂತಿಲ್ಲ. ಎಲ್ಲರೂ ಕೂಡ ಮಣ್ಣಿನ ಗಣೇಶವನ್ನ, ಪರಿಸರ ಸ್ನೇಹಿ ಮೂರ್ತಿಯನ್ನ ಕೂಡಿಸಬೇಕು. ಮೇಲ್ನೋಟಕ್ಕೆ ಪಿಒಪಿ ಮೂರ್ತಿಗಳು ಕಂಪ್ಲಿ ಭಾಗದಲ್ಲಿ ಕಾಣ್ತಾ ಇಲ್ಲ. ಒಂದು ವೇಳೆ ಪಿಒಪಿ ಮೂರ್ತಿಗಳು ಕಂಡು ಬಂದಲ್ಲಿ ಪುರಸಭೆಯರು ಕಠಿಣ ಕ್ರಮ ಕೈಗೊಳ್ಳೋದು ಸತ್ಯ. ಕಸವನ್ನ ಎಲ್ಲಂದ್ರಲ್ಲಿ ಬಿಸಾಡುವಂತಿಲ್ಲ. ಗಣೇಶ ಹಬ್ಬದ ಕುರಿತು SP ಶೋಭರಾಣಿ ಹೇಳಿಕೆ. ಪೊಲೀಸ್ ಠಾಣೆಯಿಂದ ಪರ್ಮಿಷನ್ ತೆಗೆದುಕೊಳ್ಬೇಕು. ಗಣೇಶ ಮೂರ್ತಿ ಕೂಡಿಸುವ ಪೆಂಡಲ್ನಲ್ಲಿ ಸಿಸಿಟಿವಿ ಕಡ್ಡಾಯ. ಅಂದ್ರೆ ಇದು ಚಿಕ್ಕ ಗಣಪತಿ ಹಾಗೂ ಮನೆಯಲ್ಲಿ ಕೂಡಿಸುವವರಿಗೆ ಅನ್ವಯವಾಗಲ್ಲ. ಒಂದು ಮೀಡಿಯಂ ಸೈಜ್ನಿಂದ ದೊಡ್ಡ ಮೂರ್ತಿಗಳಿಗೆ ಸಿಸಿಟಿವಿ ಕಡ್ಡಾಯ ಮಾಡಲಾಗಿರುವಂತದ್ದು. ಮಣ್ಣಿನ ಗಣಪತಿ ಮೂರ್ತಿಯನ್ನ ಕೂಡಿಸಿ, ಪಿಒಪಿ ಮೂರ್ತಿ ಬೇಡ. ಗ್ರೂಪ್ನಲ್ಲಿ ಹೀರೋಯಿಸಂ ಬಂದ್. ಗಣೇಶ ತರಬೇಕಾದ್ರೆ ಮತ್ತು ವಿಸರ್ಜನಾ ಸಮಯದಲ್ಲಿ ಗ್ರೂಪ್ನಲ್ಲಿ ಹೀರೋಯಿಸಂ ಮಾಡುವಂತಿಲ್ಲ. ಒಂದು ವೇಳೆ ಮಾಡಿದ್ರೆ ಕ್ರಮ ಕೈಗೊಳ್ಳಲಾಗುವಂತದ್ದು. ಮೇನ್ ಆಗಿ ಡಿಜೆಗೆ ಪರ್ಮಿಷನ್ ಇಲ್ಲ. ಕಳೆದ ವರ್ಷನೂ ಹೀಗೆ ಹೇಳಿದ್ರು, ಕೇಳೋರು ಯಾರು? ನಾವಂತೂ ಡಿಜೆ ಹಾಕೋರೆ ಅಂತ ಅನ್ನೋಂಗಿಲ್ಲ. ಈ ಬಾರಿ ಕಾನೂನು ಹಾಗೂ ಜಿಲ್ಲಾಡಳಿತ ಕಠಿಣ ಆದೇಶ ಕೊಟ್ಟಿರುವಂತದ್ದು. ಡಿಜೆ ಬದಲು ಸಾಂಸ್ಕೃತಿಕವಾಗಿ ಡೊಳ್ಳು, ವಾದ್ಯಮೇಳ ಈ ತರ ಪ್ರಯತ್ನವನ್ನ ನೀವು ಮಾಡಬಹುದು. ಇಲ್ಲವಾದಲ್ಲಿ ಸ್ಪೀಕರ್ ಹಾಕಿಕೊಳ್ಳಬಹುದು ವಿತ್ ಪೊಲೀಸ್ ಠಾಣೆ ಪರ್ಮಿಷನ್ ನೊಂದಿಗೆ. ಒಂದು ವೇಳೆ ಡಿಜೆ ಹಾಕಿದ್ರೆ ಕ್ರಮ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಮದ್ಯಪಾನ ಮಾಡಿ ಹಬ್ಬದಲ್ಲಿ ತೊಂದರೆ ಮಾಡುವಂತಿಲ್ಲ.
ಕುಡಿದು ಗಣೇಶ ತರೋದಾಗ್ಲಿ, ವಿಸರ್ಜನೆ ಮೆರವಣಿಗೆಯಲ್ಲಿ ಭಾಗಿಯಾಗುವುದಾಗ್ಲಿ ಹಾಗೂ ಅನುಚಿತ ಅಸಭ್ಯ ವರ್ತನೆ ಮಾಡುವಂತಿಲ್ಲ.
ಎಲ್ಲ ಒಂದು ಗಣಪತಿ ಪೆಂಡಾಲವರು ಕಂಪಲ್ಸರಿ ಪರ್ಮಿಷನ್ ತಗೊಳ್ಬೇಕು. ಏನ್ ಹೇಳಿದರೆ CC ಕ್ಯಾಮ್ರಾದು ಅದು ಕಡ್ಡಾಯ. ಬಹಳ ಚಿಕ್ಕ ಮಟ್ಟದಲ್ಲಿದ್ದರೆ ಅದನ್ನು ಯೋಚನೆ ಮಾಡ್ತಾರೆ, ಅವರು ವಿವೇಚನೆ ಬಿಟ್ಟಿದ್ದು. ಮೋರ್ ದೆನ್ 100 ಮೆಂಬರ್ಸ್ ಬಂದ್ರೆ ಕಂಪಲ್ಸರಿ ಅದನ್ನ CC ಕ್ಯಾಮ್ರಾನೇ ಹಾಕ್ಸ್ಬೇಕು, ಅದರಲ್ಲಿ ಏನು ರಾಜಿ ಇಲ್ಲ. ಗ್ರೂಪಲ್ಲಿ ಇದ್ದಾಗ ಯಾವಾಗಲೂ ಹೀರೋಯಿಸಮ್ ಜಾಸ್ತಿ, ಅದು ಹಾಕ್ಕೊಡುದು. ಈಗ 6,000 ಚಿಲ್ಲರೆ ಕ್ಯಾಮ್ರಾ ಇದೆ. ನಿಮ್ಮನ್ನ ಗಮನಿಸ್ಲಿಕ್ಕೆ ಎಕ್ಸ್ಟ್ರಾ ಕ್ಯಾಮ್ರಾ ಸಹ ನಾವು ಅಳವಡಿಸಿರ್ತೀವಿ. ಅದಕ್ಕೆ ನಾವು ವ್ಯೂ ಮಾಡ್ತಾ ಇರ್ತೀವಿ. ಎಲ್ಲ ಜಿಯೋ ಮ್ಯಾಪಿಂಗ್ ಆಗಿದೆ, ಎಲ್ಲ ವ್ಯೂ ಮಾಡ್ತಾ ಇರ್ತೀವಿ. ಯಾವುದೇ ಒಂದು ಸಣ್ಣ ದೋಷ ಕಂಡು ಬಂದ್ರು ನೆಕ್ಸ್ಟ್ ಅವರು ಪ್ರಾಬ್ಲಮ್ಮೇ. ಯಾರಿಗೂ ನಮ್ಗೆ ಗೊತ್ತಾಗಲ್ಲ, ಏನೋ ಮಾಡಿ ನಾವು ಸುಮ್ಮನಾಗ್ಬಿಡ್ಬೋದು, ಗುಂಪಲ್ಲಿದ್ದೀವಿ ಅನ್ನೋ ಭಾವನೆಗಳನ್ನ ಬಿಟ್ಬಿಡಿ. ಅದು ಯಾರೇ ಆಗಿರಲಿ, ಹಬ್ಬ ಹಬ್ಬಾಗೆ ಉಳಿಬೇಕು. ಆಮೇಲೆ ಅದು ಸಫರಿಂಗ್ ಇರಬಾರ್ದು. ಒಂದು ಸಣ್ಣ ಇನ್ಸಿಡೆಂಟನ್ನು ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ, ಯಾವುದೇ ಕಾರಣಕ್ಕೂ. ಆಮೇಲೆ ಅದು ಮೇಡಮ್ ಸಣ್ಣವರು, ಹುಡುಗರು, ಚಿಕ್ಕವರು, ಬುದ್ಧಿ ಹೇಳ್ತೀವಿ, ಬುದ್ಧಿ ಹೇಳೋ ಪ್ರಶ್ನೆನೇ ಇಲ್ಲ. ನೀವು ಕಾನೂನ ಗೌರವಿಸಿ, ನಾವು ನಿಮ್ಮನ್ನ ಗೌರವಿಸ್ತೀವಿ. ಯಾರು ನಿಮಗೆ ತೊಂದರೆ ಮಾಡ್ಬೇಕಂತ ನಿಮ್ಮ ಜಿಲ್ಲೆಗೆ ಬಂದಿಲ್ಲ, ಯಾರು ನಿಮಗೆ ಏನೋ ನಮ್ಗೆ ಹಾರ್ಮ್ ಮಾಡ್ಬೇಕಂತ ನಾವು ಎಲ್ಲಿಂದನೂ ಬಂದಿಲ್ಲ. ನಾವೆಲ್ಲ ನಿಮ್ಮ ಸುರಕ್ಷತೆ ಕಾಪಾಡೋಕ್ಕೋಸ್ಕರನೇ ಇದೀವಿ. ಪೆಂಡಾಲಲ್ಲಿ ಕಂಪಲ್ಸರಿ ಯಾರಾದ್ರೂ ಮಲಗಲೇಬೇಕು. ಗಣಪತಿ ಪೆಂಡಾಲ್ ಆಗ್ಬೇಕಾದ್ರೆ ಅದರಲ್ಲಿ ಯಾವ್ದಾದ್ರೂ ಕ್ರ್ಯಾಕರ್ಸು ಅಥವಾ ಯಾವ್ದಾದ್ರು ಸ್ಫೋಟಕ ವಸ್ತುಗಳನ್ನ ಇಡಬಾರ್ದು. ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಅಂದ್ರೆ ಡೈರೆಕ್ಟ್ ಕನೆಕ್ಷನ್ ತಗೊಂಡ್ಬಿಡ್ತಾರೆ. ಇದು ನಾನು ಗಮನಿಸಿದ್ದೀನಿ ಬೇರೆ ಬೇರೆ ಕಡೆ. ಅಂಥದ್ದು ಏನಾದ್ರು ಆಗಿ ಅನಾಹುತ ಆದ್ರೆ ನೇರವಾಗಿ ಯಾರು ಪರ್ಮಿಷನ್ ತಗೊಂಡಿರ್ತೀರಿ ಅವರೇ ಹೊಣೆಗಾರಿಕೆ. ಪ್ರೊಸೆಷನ್ ಹೊರಡ್ಬೇಕಾದ್ರೆ ನಾವ್ ಹೇಳಿದ ಟೈಮ್ಗೆ ಅದು ಸ್ಟಾರ್ಟ್ ಆಗಬೇಕು, ನಾವ್ ಹೇಳಿದ ಟೈಮ್ಗೆ ಎಂಡ್ ಆಗ್ಬೇಕು. ಇಡೀ ಡ್ರ್ಯಾಗ್ ಮಾಡ್ಕೊಂಡು ಇಡೀ ರಾತ್ರಿ ಎಲ್ಲ ಕುಣಿಯೋದು, ಆಮೇಲೆ ಕುಡ್ದಿರೋದು, ಆಮೇಲೆ ಗಣಪತಿ ಮುಳುಗ್ಸೋ ಬದಲು ಇವರೇ ಹೋಗಿ ಮುಳುಗ್ಕೊಂಡ್ಬಿಡೋದು, ಅದಾಗಬಾರ್ದು. ಯಾಕೆಂದ್ರೆ ಒಂದು ದಿವಸದ ಖುಷಿಗಾಗಿ ಜೀವನಗಳು, ಈಗ ಒಬ್ಬ ವ್ಯಕ್ತಿ ಸತ್ರೆ, ಒಬ್ಬ ವ್ಯಕ್ತಿಗೆ ಏನಾರು ಅನಾಹುತ ಆದ್ರೆ ಅವ್ರ ಕುಟುಂಬ ಎಷ್ಟು ಕಷ್ಟಪಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಕಾಳಜಿ ಇರ್ಲಿ. ನಿಮ್ಮ ಮೇಲೆ ಎಷ್ಟು ಡಿಪೆಂಡೆನ್ಸ್ ಇರ್ತಾರೆ, ಮನೆಗೆ ಒಬ್ಬ ಯಜಮಾನ ಇರ್ತಾನೆ, ದುಡಿಯೋರು ಇರ್ತಾರೆ, ಮಕ್ಕಳು ಇರ್ತಾರೆ, ಹೆಂಡತಿ ಇರ್ತಾರೆ. ಒಂದು ದಿವಸ ಖುಷಿಗೆ ಯಾರನ್ನು ಜೀವನವನ್ನು ಹಾಳು ಮಾಡ್ಕೊಳ್ಳೋಂಥ ಕೆಲಸ ಮಾಡ್ಕೊಡುದು. ತುಂಬಾ ದೊಡ್ಡದು ಹೈಟ್ ಇಟ್ಟುಬಿಟ್ರೆ ಅದು ಭಕ್ತಿ ಅಲ್ಲ, ಭಕ್ತಿ ಇಂಪಾರ್ಟೆಂಟು. ಯಾರು ಕುಡಿಬಾರ್ದು.
ದೇವರ ಭಕ್ತಿಯಲ್ಲಿ ಕುಡಿಬಾರ್ದು. ಎಲ್ಲಿ ಪ್ರೊಸೆಷನ್ ಹೋಗ್ಬೇಕಾದ್ರೆ ಎಲ್ಲೂ ಒಂದೇ ಕಡೆ ಲಾಂಗ್ ಟೈಮ್ ಸ್ಟ್ಯಾಂಡ್ ಆಗೋದು, ಸುಮ್ಮನೆ ಕುಣಿತಾ ಇರೋದು ಅವೆಲ್ಲ ಅಲೋಡ್ ಇಲ್ಲ. ಕ್ರ್ಯಾಕರ್ಸ್ ಕೊಡಲ್ಲ. DJ Supreme Court strict guidelines ಇದೆ, DJ ಹಾಕಂಗಿಲ್ಲ. ನಿಮ್ದು ಏನಾದ್ರು ಬ್ಯಾನರ್ಸು ಅದು ಇದು ಹಾಕಿ ಯಾವ್ದಾದ್ರು ಹರ್ಟ್ ಭಾವನೆಗಳಿಗೆ ಹರ್ಟ್ ಆಗುವಂಥದ್ದು ಏನಾದರೂ ಬಂದರೆ ಅದ್ರ ಮೇಲೆ ಸ್ಟ್ರಿಕ್ಟ್ ಲೀಗಲ್ ಆಕ್ಷನ್ ಆಗುತ್ತೆ. ಏನಾದರೂ ಬಂಟಿಂಗ್ಸು ಬ್ಯಾನರ್ಸ್ ಹಾಕಿರ್ತಾರಲ್ಲ, ಅದೇ ದಿನ ಪ್ರೊಸೆಷನ್ ಮುಗಿದ್ಮೇಲೆ ಸಾಯಂಕಾಲ ರಿಮೂವ್ ಮಾಡಿಸ್ಬೇಕು. KEB ಜಸ್ಕಾಮ್ ಅವರು ಕಂಪಲ್ಸರಿ ಮೊಬೈಲ್ ಸ್ವಿಚ್ ಆಫ್ ಆಗಬಾರ್ದು, ಕಂಪಲ್ಸರಿ ಜನರೇಟರ್ ವ್ಯವಸ್ಥೆ ಮಾಡ್ಕೊಬೇಕು. ಎಲ್ಲರೂ ಹೇಳಿದ್ರಿ ಭಯ, ಕ್ಯಾಮ್ರಾ ಇರ್ತದೆ ಹಂಗಿರ್ತದೆ. ಪೊಲೀಸ್ ಅಂದ್ರೆ ಭಯ ಇಲ್ಲ, ಭರವಸೆ ಆಯ್ತಲ್ಲ. ಭಯ ಬರುತ್ತೆ ಯಾರಿಗೆ? ತಪ್ಪು ಮಾಡ್ತಾ ಇದ್ರೆ ಭಯ ಬರುತ್ತೆ. ನೀವು ಕರೆಕ್ಟಾಗಿದ್ದಾಗ, ನೀವು ಲೀಗಲಿ ಇದ್ದಾಗ ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಇಲ್ಲೀಗಲ್ ಮಾಡ್ಬೇಕಾದ್ರೆ ಭಯ ಪಡಲೇಬೇಕು, ಏಕೆ ಬಿಡಲ್ಲ. ಇದು ನಿಮ್ಮ ತಲೆಯಲ್ಲಿರಲಿ. ಯಾರು ಗುಂಪಲ್ಲಿದ್ದೀವಿ ಏನೋ ಮಾಡ್ಬಿಡೋಣ ಹೀರೋ ಆಗ್ತೀನಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಹ್ಯಾಪಿ ಗಣಪತಿ ಮತ್ತು ಈದ್ ಮಿಲಾದ್ ಎಲ್ಲರೂ ಖುಷಿಯಾಗಿ ಆಚರಿಸಿ. ಈ ಹಬ್ಬ ಎಲ್ರಿಗೂ ಸಂತೋಷ ಕೊಡ್ಲಿ, ಯಾರಿಗೂ ದುಃಖ ಕೊಡಬಾರ್ದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇನ್ನು ಡಿವೈಎಸ್ಪಿ ಪ್ರಸಾದ್ ಗೋಖಲೆ ಅವರು ಮಾತನಾಡಿ, ಎಲ್ಲರೂ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು. ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಹಿಂದೂ ಮುಸ್ಲಿಂ ಸೌಹಾರ್ದತೆಯಿಂದ ಆಚರಿಸಬೇಕು. ನೀವು ನಿಮ್ಮ ಮನೆಗೆ ಸುರಕ್ಷಿತವಾಗಿ ಹೋಗೋ ತನಕ ನಾವು ಕೂಡ ಮನೆಗೆ ಹೋಗಲ್ಲ ಎಂದಿದ್ದಾರೆ.
ನಾವು ಭಯವನ್ನು ಹುಟ್ಟಿಸಲಿಕ್ಕೆ ಇಂಥ ಕಾನೂನುಗಳು ಮತ್ತು ನಿಯಮಗಳನ್ನು ಹೇರ್ತಾ ಇಲ್ಲ. ಶಾಂತಿ ಮತ್ತು ಸುವ್ಯವಸ್ಥೆಯಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು. ಯಾಕೆ ನೀವು ನಗ್ನಗ್ತಾ ಸಂಭ್ರಮದಿಂದ ಹಬ್ಬವನ್ನು ಆಚರಣೆ ಮಾಡ್ತೀರಿ, ನಗ್ನಗ್ತಾ ಮನೆಗೆ ಹೋಗ್ಬೇಕು. ಯಾರೂ ಕೂಡ ವಿಷಾದದಿಂದ ಬೇಜಾರು ಮಾಡ್ಕೊಂಡು ಮನೆಗೆ ಹೋಗ್ಬಾರ್ದು. ಯಾಕೆಂದ್ರೆ ಬಹಳಷ್ಟು ಜನ ಸೇರ್ತಾಬಾರ್ದು, ಅದು ಬೇರೆ ಕೋಮಿಗೆ ನೋವು ಆಗ್ಬಾರ್ದು. ಸೌಹಾರ್ದತೆಯನ್ನ ಕಾಪಾಡ್ಕೊಂಡು ಒಳಗೆ ತೆರಳಬೇಕು. ಅಂತಿಮವಾಗಿ ನೀವು ಮನೆಗೆ ಹೋಗುವವರೆಗೆ ಪೊಲೀಸರು ಯಾರು ಮನೆಗೆ ಹೋಗೋದಿಲ್ಲ. ಆ ಕಾರಣಕ್ಕಾಗಿ ಇಷ್ಟು ತಿಳುವಳಿಕೆಗಳನ್ನ ಹೇಳ್ತಾ ಇದ್ದೀವಿ. ಬಹಳಷ್ಟು ಜನ ಗಣೇಶೋತ್ಸವದ ವಿಸರ್ಜನೆ ಸಂದರ್ಭದಲ್ಲಿ ಯುವಕರೇ ಜಾಸ್ತಿ ಇರೋದ್ರಿಂದ ಅವರಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ಹಿರಿಯರು ಕೂಡ ಬರೋದಿಲ್ಲ. ಲಾಸ್ಟಿಗೆ ಆರಂಭದಲ್ಲಿ ಇರ್ತೀರಿ, ಕೊನೆಗೆ ನೀವು ಮನೆಗೆ ಹೋಗ್ಬಿಡ್ತೀರಿ, ಎಲ್ಲ ಯುವಕರೇ ಇರ್ತಾರೆ, ಅದೇ ಕೆಲವರೆಲ್ಲ ಡ್ರಿಂಕ್ಸ್ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಈ ನಿಯಮಗಳನ್ನು ಹೇಳಿ ಅವರಿಗೆ ನೀಟಾಗಿ ವಿಸರ್ಜನೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವೆಲ್ಲ ವಿಚಾರಗಳನ್ನು ನಿಮಗೆ ಹೇಳಿದ್ದೀವಿ. ಮತ್ತು ನಿಮಗೆ ಎಲ್ಲ ರೈಟಿಂಗಲ್ಲೆಲ್ಲ ಕೊಡ್ತೀವಿ, ಅದನ್ನ ಪಕ್ಕಾ ಆಗಿ ಪಾಲನೆ ಮಾಡಿ ಈ ಹಬ್ಬಗಳು ಸೌಹಾರ್ದತೆಯನ್ನ ಉಂಟು ಮಾಡಬೇಕು. ಯಾವುದೇ ರೀತಿಯಲ್ಲಿ ಸಮಾಜದಲ್ಲಿ ಸೌಹಾರ್ದತೆಯನ್ನ ಕೆಡಿಸುವಂತ ಕೆಲಸ ಆಗಬಾರ್ದು ಅನ್ನೋ ಉದ್ದೇಶ ಒಂದು, ಮತ್ತು ಎಲ್ಲರ ಸುರಕ್ಷತೆಯನ್ನ ನೋಡ್ಕೊಳ್ಳೋದು ಎರಡು. ಹೀಗೆ ವಿವಿಧ ನಿಯಮಗಳನ್ನು ನಾವು ಹೇಳಿದ್ದೀವಿ. ಮತ್ತು ಮೇಡಮ್ ಅವರು, ವಾಸು ಅವರು ಎಲ್ಲ ನಿಯಮಗಳನ್ನು ನಿಮಗೆ ಹೇಳಿದ್ದಾರೆ. ಮತ್ತು ರೈಟಿಂಗಲ್ಲಿ ನಿಮ್ಗೆ ಎಲ್ಲರ ಕೈಯಲ್ಲಿ ಒಂದೊಂದು ಪ್ಯಾಂಪ್ಲೆಟ್ಗಳನ್ನು ಕೊಡ್ತೀವಿ, ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಕಾನೂನಿನ ರೀತಿಯ ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಮೇಡಮ್ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಕಡ್ಡಾಯವಾಗಿ ಅದನ್ನು ಜಾರಿ ತರ್ತೀವಿ. ಯಾರು ಮಂಡಳಿಯವರು ಇದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಅವ್ರ ಮೇಲೆ ಕ್ರಮಗಳನ್ನು ಕೈಗೊಳ್ತೀವಿ. ನಾವು ಇರ್ಲಿಲ್ಲ, ಗೊತ್ತಿಲ್ಲ ಅಂತ ನಾವು ಕೇಳೋದಿಲ್ಲ. ಯಾರು ತಪ್ಪು ಮಾಡಿರ್ತಾರೆ ಅವ್ರ ಜೊತೆ ಪದಾಧಿಕಾರಿಗಳ ಮೇಲೂ ಕೂಡ ಪ್ರಕರಣ ದಾಖಲಾಗತ್ತೆ. ಅವರು ಕೂಡ ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ ಓಡಾಡ್ಬೇಕಾಗತ್ತೆ. ಅದು ಒಂದಿನ ಮಾತಲ್ಲ, 4 ವರ್ಷ, 5 ವರ್ಷ, 10 ವರ್ಷ ಹೋಗ್ಬೋದು. ಆ ಕಾರಣಕ್ಕಾಗಿ ಭಕ್ತಿ ಮತ್ತು ಭಯದಿಂದ ಏನು ಹಬ್ಬಗಳನ್ನು ಆಚರಣೆ ಮಾಡ್ತೀರಿ, ಅದೇ ರೀತಿ ಈ ವಿಸರ್ಜನೆ ಸುಸೂತ್ರವಾಗಿ ನಡ್ಕೊಂಡು ಹೋಗ್ಲಿ ಅನ್ನೋ ಕಾರಣಕ್ಕಾಗಿ ಈ ಒಂದು ಸಭೆಯನ್ನು ಏರ್ಪಡಿಸಿದ್ದೀವಿ.
ಎಸ್ ವೀಕ್ಷಕರೇ, ಇವು ಸ್ಥಳೀಯ ಅಧಿಕಾರಿಗಳು ಶಾಂತಿ ಸಭೆಯಲ್ಲಿ ಹೇಳಿದ ಪ್ರಮುಖ ಅಂಶಗಳು. ಎಲ್ಲರೂ ವಿಜೃಂಭಣೆಯಿಂದ ಹಬ್ಬವನ್ನ ಆಚರಿಸಿ, ಅಧಿಕಾರಿಗಳ ಸೂಚನೆಯನ್ನ ಆದೇಶವನ್ನ ಪಾಲಿಸಿ ಹಾಗೂ ಮಣ್ಣಿನ ಗಣೇಶ ಮೂರ್ತಿಗಳನ್ನೇ ಪ್ರತಿಷ್ಠಾಪಿಸಿ ಮಾಲಿನ್ಯವನ್ನ ತಡೆಗಟ್ಟಿ ಎಂಬುದು ಸಿದ್ದಿ ಟಿವಿಯ ಮನವಿಯೂ ಹೌದು. ರಘುವೀರ್, Siddi TV, Kampli.